ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ವಿಶ್ವ ಏಡ್ಸ್ ದಿನಾಚರಣೆ ಅಂಗವಾಗಿ ಹುಕ್ಕೇರಿ ತಾಲೂಕಾ ಕಾನೂನು ಸೇವಾ ಸಮಿತಿ, ಹುಕ್ಕೇರಿ ವಕೀಲರ ಸಂಘ ಹಾಗೂ ಹುಕ್ಕೇರಿ ಸಾರ್ವಜನಿಕ ಆಸ್ಪತ್ರೆ, ವಿವಿಧ ತಾಲೂಕು ಆಡಳಿತ ಇಲಾಖೆಗಳ ಸಂಯುಕ್ತ ಆಶ್ರಯದಲ್ಲಿ ಇಂದು ನ್ಯಾಯಾಲಯದ ಈ ಗ್ರಂಥಾಲಯದ ಸಭಾಭವನದಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ವಿಶ್ವ ಏಡ್ಸ್ ದಿನಾಚರಣೆ ಜಾಗೃತಿ ಕಾರ್ಯಕ್ರಮವನ್ನು ಹುಕ್ಕೇರಿಯ ಹಿರಿಯ ಸಿವಿಲ್ ನ್ಯಾಯಾಧೀಶ ರಾಜಣ್ಣ ಸಂಕಣ್ಣವರ್ ಹಾಗೂ ತಾಲೂಕು ಆರೋಗ್ಯ ಅಧಿಕಾರಿ ಉದಯ್ ಕುರ್ಚಿ ಗಣ್ಯರಿಂದ ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ. ಪ್ರತಿ ವರ್ಷ ಡಿಸೆಂಬರ್ ಒಂದರಂದು ವಿಶ್ವ ಏಡ್ಸ್ ದಿನಾಚರಣೆ ಆಚರಿಸಲಾಗುತ್ತದೆ. ಈ ರೋಗದ ಬಗ್ಗೆ ಜಾಗೃತಿ ಮೂಡಿಸಲು ಮತ್ತು ಅದರಿಂದ ಬಳಲುತ್ತಿರುವವರನ್ನು ಗೌರವಿಸಲು ಈ ದಿನವನ್ನು ಆಚರಿಸಲಾಗುತ್ತದೆ. ರೋಗವು ದೈಹಿಕ ಸಂಪರ್ಕದ ಮೂಲಕ ಮಾತ್ರ ಹರಡುತ್ತದೆ ಎಂದು ಅನೇಕ ಜನರು ಅಂದುಕೊಂಡಿದ್ದಾರೆ. ಆದರೆ ಇದರ ಹೊರತಾಗಿ ಕೆಲವೊಂದು ಕಾರಣಗಳಿಂದಲೂ ಕೂಡ ಈ ಕಾಯಿಲೆ ಕಾಣಿಸಿಕೊಳ್ಳುವ ಸಾಧ್ಯತೆ ಇದೆ. ಏಡ್ಸ್ ನಿಯಂತ್ರಣಕ್ಕೆ ಜಾಗೃತಿ ಅಗತ್ಯ ಎಂದ ನ್ಯಾಯಾಧೀಶ. ಏಡ್ಸ್ ವಿರುದ್ಧ ಹೋರಾಟವು ಅರಿವು ಮೂಡಿಸಲು, ಸಮಾನತೆ ಕಾಪಾಡುವ, ಪ್ರಾಮಾಣಿಕತೆಯಿಂದ ಅಸಮಾನತೆ ತೊಡೆದು ಹಾಕುವುದು ಜೊತೆ ರೋಗ ಹರಡುವ ಹಾಗೂ ಈ ಕಾಯಿಲೆಯ ಯಾವ ರೀತಿ ರಕ್ಷಣಾ ಕ್ರಮ ಕೈಗೊಳ್ಳಬೇಕು ಎಂಬ ವಿಚಾರಗಳ ಬಗ್ಗೆ ಜಾಗೃತಿ ಅಗತ್ಯ. ಈ ವರ್ಷದ ಘೋಷವಾಕ್ಯ ಎಚ್ I V AIDS ಹರಡುವಿಕೆಯನ್ನು ನಿಯಂತ್ರಿಸಲು ಇರುವ ಅಡೆತಡೆಗಳನ್ನು ಕೊನೆಗಾಣಿಸೋಣ. ಈ ಸಂದರ್ಭದಲ್ಲಿ ನ್ಯಾಯಾಧೀಶ ಆದಿತ್ಯ ಕಲಾಲ್, ಸಿಪಿಐ ಮಹಾಂತೇಶ್ ಬಸಾಪುರ್, ನ್ಯಾಯಾಧೀಶ ಕೆಬಿ ಕುರುಬೇಟ್ ಸೇರಿದಂತೆ ವಿದ್ಯಾರ್ಥಿಗಳು, ಪ್ರಾಧ್ಯಾಪಕರು, ಸಾರ್ವಜನಿಕ ಆಸ್ಪತ್ರೆಯ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, Hukkeri.
ದಿನಾಚರಣೆ. ಈ ಒಂದು ವಿಶೇಷವಾದ ಕಾರ್ಯಕ್ರಮಕ್ಕೆ ಈ ವರ್ಷದ ಘೋಷವಾಕ್ಯ ಎಚ್ I V AIDS ತಡೆಗಟ್ಟು ಹರಡುವಿಕೆಯನ್ನ ನಿಯಂತ್ರಿಸಲು ಇರುವ ಅಡೆತಡೆಗಳನ್ನ ಕೊನೆಗಾಣಿಸೋಣ ಅನ್ನುವಂತ ಒಂದು ವಿಶೇಷವಾದ ಘೋಷವಾಕ್ಯದೊಂದಿಗೆ ಈ ವರ್ಷದ ವಿಶ್ವ ಏಡ್ಸ್ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮ.
ಈ ಒಂದು ಕಾರ್ಯಕ್ರಮಕ್ಕೆ ಡಿಸೆಂಬರ್ ಒಂದರಂದು ನಾವು ಈ ವಿಶ್ವ ಏಡ್ಸ್ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ. ಈ ಒಂದು ದಿನಾಚರಣೆಯ ಮುಖ್ಯ ಉದ್ದೇಶ ಏನೆಂದರೆ, ಈ ಏಡ್ಸ್ ಬಗ್ಗೆ ನಮ್ಮ ನಾಗರಿಕ ಬಂಧುಗಳಲ್ಲಿ ಒಂದು ಅರಿವನ್ನು ನೀಡುವುದು. ಅರಿವಿನ ಜೊತೆಗೆ ಸರ್ಕಾರದಿಂದ ನೀಡುವಂತಹ, ಪ್ರತಿ ವರ್ಷ ದೊರೆಯುವಂತಹ, ಅವರಿಗೆ ನೀಡುವ ಚಿಕಿತ್ಸೆ ಇರ್ಬೋದು, ಅವರಿಗಿರುವಂಥ ಉಪಯೋಗಗಳಿರ್ಬೋದು, ಅವರಿಗೆ ದೊರೆಯುವಂಥ ಸೌಲಭ್ಯಗಳಿರ್ಬೋದು, ಅವುಗಳ ಬಗ್ಗೆ ತಿಳುವಳಿಕೆ ನೀಡುವ ಒಂದು ಉದ್ದೇಶದಿಂದ ಈ ಒಂದು ದಿನಾಚರಣೆಯನ್ನು ಆಚರಿಸ್ತೇವೆ. ಎಲ್ಲರಿಗೂ ಗೊತ್ತಿದೆ ಏಡ್ಸ್ ಅಂದರೆ ಏನು ಅಂತ. ಚಿಕಿತ್ಸೆ ಇದೇನು ಅನ್ಬೋದು, ಇಲ್ಲನೂ ಅನ್ಬೋದು. ಮುಖ್ಯವಾಗಿ ನಮಗೆ ಅದರ ಬಗ್ಗೆ ಇರುವಂತಹ ಪ್ರಾಸ್ತಾವಿಕ ಭಾಷಣೆಯಲ್ಲಿ ಹೇಳಿದ್ದಾರೆ, ಏಡ್ಸನ್ನು ತಡೆಗಟ್ಟಲು ಏನು ಮಾಡಬೇಕು ಅನ್ನುವ ವಿಷಯವಾಗಿ ಹಾಗೂ ಏಡ್ಸ್ ವಿಷಯಗಳ ಬಗ್ಗೆ ನಮ್ಮ ತಾಲೂಕಾ ವೈದ್ಯಾಧಿಕಾರಿಗಳು ಉದಯ್ ಕುರ್ಚಿಯವರು ಮಾತಾಡ್ತಾರೆ ಮತ್ತು ವಕೀಲರು ಮಾತಾಡ್ತಾರೆ. ಇದೆಲ್ಲಕ್ಕಿಂತಲೂ ಮುಖ್ಯವಾಗಿ ನಾವು ಸಮಾಜದಲ್ಲಿರುವವರು, ಸಮಾಜದಲ್ಲಿ ಎಲ್ಲ ರೀತಿಯ ಜನಗಳಿರ್ತಾರೆ. ಅವರನ್ನು ನೋಡಿ ಅವರು ನಮ್ಮಂತೆ ನಾವು ಭಾವಿಸಬೇಕು. ಯಾರೂ ಬೇಕಂತೆ ರೋಗಗಳನ್ನು ಮೈ ಮೇಲೆ ಹಾಕ್ಕೊಳ್ಳಲ್ಲ. ಏಡ್ಸ್ ಹೊಂದಿದವರನ್ನು ಸಹ ನಮ್ಮ ಥರನೇ ನಾವು ಅವರನ್ನು ಭಾವಿಸಬೇಕು. ಅವರಿಗೆ ಚಿಕಿತ್ಸೆಯ ಬಗ್ಗೆ ಮಾಹಿತಿ ಇಲ್ಲದೆ ಇದ್ದಲ್ಲಿ ಚಿಕಿತ್ಸೆ ಎಲ್ಲಿ ದೊರೆಯುತ್ತೆ ಅನ್ನುವುದನ್ನು ಅವ್ರ ಜೊತೆ ಅವರಿಗೆ ಹೇಳು ಅವರಿಗೆ ನೆರವು ಅರಿವನ್ನು ಕೂಡ ನೀಡಬೇಕು. ಏಡ್ಸ್ ಮುಟ್ಟಿದ ತಕ್ಷಣವೇ ಮುಟ್ಟಿದವರಿಗೆ ಏಡ್ಸ್ ಬರಲ್ಲ. ಏಡ್ಸ್ ಹೇಗೆ ಬರುತ್ತೆ ಅನ್ನೋದನ್ನು ನಮ್ಮ ಪ್ರಾಸ್ತಾವಿಕ ಭಾಷಣದಲ್ಲಿ ಹೇಳಿದ್ದಾರೆ. ಸೊ ಹೀಗಾಗಿ ನಾವು ಸಹ ನಮ್ಮ ಸಮಾಜದಲ್ಲಿ ಅವರನ್ನು ಅವರಿಗೆ ನಮಗಿರುವಂತಹ ಹಕ್ಕುಗಳಂತೆ ಅವರಿಗೂ ಇರುತ್ತವೆ ಅಂತೇಳಿ ಅವರನ್ನು ಸಹ ನಮ್ಮ ಥರ ಕಾಣಬೇಕಾಗಿರೋದು ನಮ್ಮತನ. ಸೊ ಹೀಗಾಗಿ ಅವರಿಗೆ ಸಿಗುವಂತಹ ಸೌಲಭ್ಯಗಳ ಬಗ್ಗೆ ಮತ್ತು ನೆರವುಗಳ ಬಗ್ಗೆ ಅವರಿಗೆ ಮಾಹಿತಿ ನೀಡೋಣ. ಅದೇ ರೀತಿ ಏಡ್ಸ್ ಬಗ್ಗೆ ಹೋಗಲಾಡಿಸಲು ಏಡ್ಸ್ ಬಗ್ಗೆ ಮುಂಜಾಗೃತವಾಗಿ ಏನೇನು ಕ್ರಮ ಕೈಗೊಳ್ಳಬೇಕು ಅನ್ನೋದನ್ನು ಸಹ ನಾವು ಪಾಲಿಸೋಣ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟನೆ ಮಾಡಲು ಅವಕಾಶ ಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ವಂದಿಸಿ.